ಎಲ್ಲರಿಗೂ ನಮಸ್ಕಾರ ನೋಡ್ರಿ. Daneshwari Kitchen ಚಾನಲಿಂದ ಸುನೀತಾ ಸಿ ಅಂತ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಕ್ಯಾರೆಟ್ ಬೀಟ್ರೂಟ್ ರೈಸ್ ರೆಸಿಪಿ ತೋರಿಸ್ತಿದ್ದೀನಿ ರೀ. ಕ್ಯಾರೆಟು, ಬೀಟ್ರೂಟು, ಕರಿಬೇವು, ನೀರುಳ್ಳಿ, ಬೆಳ್ಳುಳ್ಳಿ, ಶೇಂಗಾ ಬೀಜ ಫ್ರೈ ಮಾಡ್ಕೊಬೇಕು. ಗರಂ ಖಾರ ಪುಡಿ, ಮೆಣಸು ಪೌಡ್ರು, ಜೀರಿಗೆ ಪುಡಿ, ಅರಿಶಿನ. ಇವಾಗ ಎಣ್ಣೆ ಹಾಕ್ತೀನಿ ರೀ. ಬಾಣಲಿ ಕಾಸಕ್ಕಿಟ್ಟಿದ್ದೀನಿ, ಕಾಯಕ್ಕಿಟ್ಟಿದ್ದೀನಿ. ಶೇಂಗಾ ಬೀಜ ಫ್ರೈ ಮಾಡ್ಕೊತೀನಿ ರೀ ಫಸ್ಟಿಗೆ. ಕ್ಯಾರೆಟು ಬೀಟ್ರೂಟ್ ರೈಸ್ ರೀ, ತುಂಬ ಆರೋಗ್ಯಕ್ಕೆ ಒಳ್ಳೇದು ರೀ. ಬೆಳಗ್ಗೆ ಟಿಫನಿಗೆ, ಲಂಚ್ ಬಾಕ್ಸಿಗೆ ಚೆನ್ನಾಗಿ ನೋಡ್ರಿ, ಪಟ ಪಟ ಮಾಡ್ಬೋದು ಒಂದು 10 ನಿಮಿಷ ಒಳಗೆ. ಶೇಂಗಾ ಬೀಜ ಫ್ರೈ ಆಗಿದೆ ರೀ. ಕಡಲೆಬೇಳೆ, ಉದ್ದಿನಬೇಳೆ ರೀ, ಸಾಸಿವೆ, ಜೀರಿಗೆ, ಉದ್ದಿದ್ದಕ್ಕೆ ಹೆಚ್ಚಿದ್ದೀನಿ ರೀ ಈರುಳ್ಳಿ ಒಂದು, ಇಬ್ಬರಿಗಾಗಷ್ಟು ಮಾಡ್ತಾ ಇದ್ದೀನಿ ರೀ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಬೀಟ್ರೂಟು, ಕ್ಯಾರೆಟ್, ಶೇಂಗಾ ಬೀಜ ಮೇಲೆ ಹಾಕ್ತೀನಿ ರೀ. ಕ್ಯಾರೆಟ್ ಬೀಟ್ರೂಟ್ ರೈಸ್ ರೀ. ನೋಡ್ರಿ, ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ ರೀ. ಉಪ್ಪು ನೋಡಿ ರುಚಿಗೆ ಹಾಕೊಳ್ರಿ. ಅನ್ನ ಆರಕ್ಕೆ ಇಟ್ಟಿದ್ದೀನಿ ರೀ, ಇದು ರೆಡಿಯಾಗಿದೆ. ಅನ್ನ ಹಾಕಿದ್ದೀನಿ. ಸ್ಟವ್ ಆಫ್ ಮಾಡಿ ಕಲಿಸ್ಕೊಳ್ರಿ ರೈಸ್ನ.
ಕ್ಯಾರೆಟ್ ರೈಸ್ ರೀ, ಕ್ಯಾರೆಟ್ ಬೀಟ್ರೂಟ್ ರೈಸು. ಒಗ್ಗರಣೆ ಜಾಸ್ತಿ ಆದರೆ ಇನ್ನೂ ಸ್ವಲ್ಪ ರೈಸ್ ಹಾಕೊಂಡು ಕಲ್ಸ್ಕೊಳ್ರಿ ಅನ್ನನ. ನೋಡ್ರಿ, ರೆಡಿ ಆಯಿತು ಕ್ಯಾರೆಟ್ ಬೀಟ್ರೂಟ್ ರೈಸ್ ready. Carrot rice ರೆಡಿಯಾಗಿದೆ ರೀ. ಶೇಂಗಾ ಬೀಜ ಮೇಲೆ ಹಾಕಿದ್ದೀನಿ ರೀ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ, ನಿಮ್ಮ ಮನೇಲಿ ಟ್ರೈ ಮಾಡಿರಿ ಕ್ಯಾರೆಟ್ ರೈಸ್ ರೆಸಿಪಿ.